Yo what's up Kannada gamers, welcome to Smile King. So guys, ಇವತ್ತು ನಾವು ಆಡೋಕೆ ಹೋಗ್ತಾ ಇದ್ದೀವಿ ಮೈನ್ಕ್ರಾಫ್ಟ್. ಇವು ನಾನೊಂದು lifestyle Kannada server join ಮಾಡಿದೆ. ಇದರಲ್ಲಿ ಒಂದು ಫೈವ್ ಮೆಂಬರ್ಸ್ ಆಡ್ತಾಯಿದ್ರು, ನಾನೊಬ್ಬನ ಸೇರಿ ಸಿಕ್ಸ್ ಮೆಂಬರ್ಸ್ ಆಗಿದ್ವಿ. ಗುಡ್ ಬಿ ಅವರು, ನಮ್ಮ ಜಿಜಿ ಅಂತ, ಮತ್ತು ಆರ್ ವಿ here ಅಂತ, ಮತ್ತು ರೀಪರ್, ಮತ್ತು ಸ್ನೈಪ್ ಫಾಸ್ಟ್ ಅವರು. ಸೊ ಈ ಸರ್ವರ್ನಲ್ಲಿ ನಾನು ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಒಂದು ದಿನ ಪೂರ್ತಿ ಗ್ರೈಂಡ್ ಮಾಡಿದೆ. ಗ್ರೈಂಡ್ ಮಾಡಿದ್ದಿಲ್ಲಿ ಶಾರ್ಟಾಗಿ ವಿಡಿಯೋನಲ್ಲಿ ತೋರಿಸ್ತೀನಿ ನಿಮಗೆ, ಕ್ಲಿಪ್ಸ್ ನೋಡ್ಕೊಂಬನ್ನಿ. ಫಸ್ಟಿಗೆ ಇಲ್ಲಿ ಹೋದ ತಕ್ಷಣ ನನಗೆ ಅವರೇ ಸರ್ವರಲ್ಲಿ ನಮ್ಮ ಜಿಜಿಯವರು ಮತ್ತು ಗುಡ್ಬಿಯವರು ಸೇರಿ ನನಗೆ ಆರ್ಮರ್ ಕೊಡ್ತಾರೆ. ಸೊ ಐರನ್ ಆರ್ಮರ್ಸು, ಅದರಲ್ಲಿ ನಾನು ಗ್ರೈಂಡ್ ಮಾಡ್ತೀನಿ, ಡೈಮಂಡ್ಸ್ ಗ್ರೈಂಡ್ ಮಾಡ್ತೀನಿ, ಆರ್ಮರ್ ಮಾಡ್ಕೊತೀನಿ. ಸೊ ಆರ್ಮರ್ ಮಾಡ್ಕೊಂಬಂದು ವಾಪಸ್ ಬಂದಮೇಲೆ ಅದನ್ನು ಎನ್ಚಾಂಟ್ ಮಾಡ್ತೀನಿ. ಎನ್ಚಾಂಟ್ ಮಾಡೋದಕ್ಕೆ ಎಕ್ಸ್ ಪಿ ಬೇಕಾಗಿರುತ್ತೆ. ನನಗೊಂದು ಸ್ಪಾನರ್ ಸಿಕ್ಕಿರುತ್ತೆ ಮೈನಿಂಗ್ ಹೋದಾಗ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ನೀವು. ಸೊ ಆ ಸ್ಪಾನರಲ್ಲಿ ನಾನು ಎಕ್ಸ್ ಪಿ ಫಾರ್ಮ್ ಮಾಡ್ಕೊತೀನಿ. ಎಕ್ಸ್ ಪಿ ಫಾರ್ಮ್ ಮಾಡಿಕೊಂಡು ವಿಲೇಜರ್ನ ಮಾಡ್ತೀನಿ. ಮತ್ತು ನನಗೆ ಎಂಚಾಂಟ್ಮೆಂಟ್ ಬುಕ್ಸ್ ಎಲ್ಲ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ವಿಲೇಜರ್ಸ್ ಹಾಲ್ ಮಾಡ್ತೀನಿ. ಹಾಲ್ ಮಾಡಿದ್ಮೇಲೆ ಎಕ್ಸ್ ಪಿ ಫಾರ್ಮ್ ಮಾಡ್ತೀನಿ. ಸೊ ಎಕ್ಸ್ ಪಿ ಕಲೆಕ್ಟ್ ಮಾಡ್ತಾ ಮಾಡ್ತಾ ಟ್ರೇಡಿಂಗ್ ಮಾಡ್ತಾ ಆರ್ಮರ್ನ ಎಂಚಾಂಟ್ ಮಾಡ್ಕೋತೀನಿ, ಓವರ್ ಪವರ್ಡಾಗಿ ಮಾಡ್ಕೊತೀನಿ. ಸೊ ಇದಾದಮೇಲೆ ನಮ್ಮ ಜಿಜಿ ಅವ್ರ ಜೊತೆ ಸ್ವಲ್ಪ ನೆದರ್ಗೆ ಹೋಗ್ತೀನಿ, ನೆದರ್ ಎಕ್ಸ್ಪ್ಲೋರ್ ಮಾಡ್ತೀವಿ, ಸ್ವಲ್ಪ ಬ್ಲೇಸಸ್ ಜೊತೆ ಹೊಡ್ತೀವಿ, ಬ್ಲೇಸಸ್ ತೊಗೊಂಬರ್ತೀವಿ, ಮತ್ತೆ ಸ್ವಲ್ಪ ಟ್ರೇಡಿಂಗ್ ಮಾಡಿ, ಮತ್ತೆ ಎನ್ಚಾಂಟ್ ಮಾಡಿ, ಮತ್ತೆ ಗ್ರೈಂಡ್ ಮಾಡ್ತೀವಿ ಎಲ್ಲರೂ ಸೇರಿ, ಮೂರು ಮಂದಿ ಸೇರಿ, ನಮ್ಮ ಟೀಮ್ ಸೇರಿ ಇರುತ್ತೆ. ಆದರೆ ಅಷ್ಟಿಲ್ಲ. ಬಟ್ ಅದಾದಮೇಲೆ ನಮ್ಮ ಜಿಜಿಯವರು ಕ್ರೀಪರ್ ಫಾರ್ಮ್ ಮಾಡೋಣ ಅಂತಾರೆ. ಅವ್ರು ಏನೋ ಕ್ರಾಸ್ಬೋ ಮಾಡ್ತಿದ್ರು, ಅದಕ್ಕೆ ರಾಕೆಟ್ಸ್ ಬೇಕು ಅಂತ. ಸೊ ಕ್ರೀಪರ್ ಫಾರ್ಮ್ ಮಾಡ್ತೀವಿ ಒಂದು ಫಸ್ಟ್ ಡೇ ಅಷ್ಟೆಲ್ಲ ಆಗುತ್ತೆ ಗೈಸ್. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಬೆಳಗ್ಗೆಯಿಂದ ಗೇಮಲ್ಲಿ ಹೋಗಿರಲ್ಲ, ಈವ್ನಿಂಗ್ ಬರ್ತೀನಿ. ನಾನು ಹೊರಗಡೆ ಹೋಗೋದಿತ್ತು, ಹೊರಗಡೆ ಹೋಗಿ ಬರ್ತೀನಿ. ಬಂದ ತಕ್ಷಣ ನನಗೆ ಜಿ ಜಿ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾರೆ, ಯಾರೋ ನಿಮ್ಮ ಅಕೌಂಟಿಂದ ಲಾಗಿನ್ ಆಗಿ, ಅಂದರೆ ಅವ್ರು ನಾನು ಕೇಳ್ತಾರೆ ನೀವು ಗೇಮಲ್ಲಿ ಬಂದಿದ್ದೀರಾ ಅಂತ. ಇಲ್ಲ ಅಂತ ಹೇಳ್ತೀನಿ. ನಿಮ್ಮ ಅಕೌಂಟಿಂದ ಯಾರೋ ಲಾಗಿನ್ ಆಗಿ ಗುಡ್ ಬಿ ಅವ್ರನ್ನ ಸೆವೆನ್ ಟೈಮ್ಸ್ ಕಿಲ್ ಮಾಡಿ ಅವರು ಏಳು ಹಾರ್ಟ್ನ ತೊಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಯಾರು ಮಾಡಿದ್ದು ಅಂತ ನೋಡೋಕೆ ಹೋದಾಗ ಅಪೋಸಿಟ್ ಟೀಮಲ್ಲಿ ಯಾರೋ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ ಡಿಸ್ಕಷನಲ್ಲಿ. ಗೊತ್ತಾದಮೇಲೆ ನಾವು ಅವ್ರಿಗೆ ಸೀದಾ ಅಟ್ಯಾಕ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀವಿ. ಸೊ ಇದು ನನಗೆ ಗೊತ್ತಾದ್ಮೇಲೆ ಸರ್ವರ್ ಜಾಯ್ನ್ ಆಗ್ತೀನಿ, ಮುಂದೇನಾಗುತ್ತೆ ಅಂತ ನೀವು ನೋಡಿ.
ಟ್ರೇಡ್ ಮಾಡೋಣ.
ಬ್ರೋ, ನಿಮ್ಮ ಅಕೌಂಟ್ ಇಂದ ಮೇ ಬಿ ಯಾರೋ ಬಂದ್ಬಿಟ್ಟು ಇದ್ ಮಾಡಿದ್ದಾರೆ ಅನ್ಸುತ್ತೆ ಬ್ರೋ.
ಹೌದು ಬ್ರೋ, ಇನ್ನು ನಾನು ಇಲ್ಲಿ ಇದ್ದಿದ್ದಿಲ್ಲ.
ನೋಡಿ, ನಿಮ್ಮ ಹತ್ರ ಹಾರ್ಟ್ ಎಷ್ಟಿದೆ, ಹಾರ್ಟ್ ಎಷ್ಟಿದೆ ನೋಡಿ
ಹಾರ್ಟು ಏಳು ಏಳು ಹಾರ್ಟ್ ಎಕ್ಸ್ಟ್ರಾ ಇದೆ ಬ್ರೋ.
ಹಲೋ.
ಬ್ರೋ.
ಯಾರ್ದು ಇರ್ಬೋದು?
ನಿಮ್ಮಿಂದ ಯಾರೋ
ಯಾರ್ದು ಯಾರ್ದು ಹಾರ್ಟ್ ಅದು? ಯಾರ ಕಡೆ ಕಮ್ಮಿ ಇದಾವೆ ಈಗ?
ಗುಡ್ ಬಿ ಅವ್ರದ್ದು.
ನಿಮ್ ಟೀಮ್ ಮೇಟ್.
ಎಷ್ಟಿದೆ ಬ್ರೋ?
ಬೇಡ ಬಿಡಿ, ಟೈಮ್ ಟ್ರೇಡ್ ಬೇಡ, ಟ್ರೇಡ್ ಏನ್ ಬೇಡ ಬಿಡಿ.
ಇರು ಒಂದ್ ನಿಮಿಷ ಇರು, ನನ್ನ ಮಗ.
ನಂದು ಏಳು ಹಾರ್ಟ್ ಕೊಡಿ ನಮ್ಗೆ.
ಹಾಂ,
ನಂದು ಏಳು ಹಾರ್ಟ್ ಕೊಡಿ.
ಬ್ರೋ hello bro.
ಕೊಡ್ತೀನಿ ಬ್ರೋ, ಕೊಡ್ತೀನಿ. ಏಳು ಹಾರ್ಟ್ ಎಲ್ಲ ಕೊಡ್.
ನಾನ್ ನೀವೇ ಅಂತ ಅನ್ಕೊಂಡೆ, ಆಗ ಬಂದ್ ಹೊಡೆದಿದ್ದು.
ಯಾರು? ನಾನಲ್ಲ ಬ್ರೋ, ಬರೋದೇ ಈಗ ಬಂದಿದ್ದೀನಿ, ಊರಿಗೆ ಹೋಗಿದ್ದೆ ನಾ.
ಬ್ರೋ ಒಂದ್ ಒಂದ್ ಆಟ ನನಗ್ ಕೊಡಿ, ಇನ್ ಮಿಕ್ಕಿದ್ದ ಆಟ ಅವ್ರಿಗೆ ಕೊಡಿ.
ಪಿಂಗ್ ಅವ್ರಿಗೆ
ಬನ್ನಿ ಬ್ರೋ, ಜಿ ಜಿ ಅವರೇ ನೀವು ತೊಗೊಳ್ಳಿ,
ಕೆಳಗಡೆ
ಗೊತ್ತಿಲ್ಲ.
ಒಂದು ಆಟ್ ತೊಗೊಳ್ಳಿ, ಬನ್ನಿ ಮುಂದೆ ಬನ್ನಿ,
ಕೆಳಗಡೆ ಲೆವೆಲ್ ಅಲ್ಲಿ ಏನು ಸ್ಪಾನ್ ಆಗುತ್ತೆ ಗೊತ್ತಾ?
ತೊಗೊಳ್ಳಿ
ಇನ್ ಮಿಕ್ಕಿದ ಆಟ ಅವ್ರಿಗೆ ಕೊಡಿ.
ತೊಗೊಳ್ಳಿ ಬ್ರೋ.
Bro T P ತಗೊಳ್ಳಿ. Hello vapour
ಒಂದು ಎರಡು ಮೂರು ನಾಲ್ಕು ಐದು ಆರು.
ಇದು
ಹಾ perfect.
two seventy five.
Thank you
vapour.
thank you.
ಯಾರು ಬಂದಿದ್ರು ಬ್ರೋ ಅದು?
ಬಂದೆ ಬಂದೆ.
ಯಾರು ಟೀ ಲಾಂಚರ್ ಯಾರ್ದೈತಿ? ನಂದು ಬಿಟ್ಟು
ಯಾರೋ ಗೊತ್ತಿಲ್ಲ. ಹ್ಮ್
ನಂದು ಬಿಟ್ಟು ಟೀ ಲಾಂಚರ್ ಯಾರು? ಟೀ ಲಾಂಚರಲ್ಲಿ ಯಾರು ಆಡ್ತಾರೆ ಬ್ರೋ ಸರ್ವರಲ್ಲಿ?
ನಾನು ಮತ್ತೆ ವ್ರೀಪರ್ ಅವರು.
ಇಲ್ಲ, ಇಲ್ಲಿ ಇಲ್ಲಿ ಯಾರಲ್ಲ, ಅವರೇ ಅವ್ರಿದ್ರು, ಆನ್ಲೈನ್ ಇದ್ರು ರೀಪರ್ ಅವರು.
ಹ್ಮ್ ನಾನು ಆನ್ಲೈನ್ ಅಲ್ಲಿ ಇದ್ದೆ.
ರೀಪರ್ ಯಾರ್ಯಾರು ಆಡ್ತಾರೆ ಟೀ ಲಾಂಚರ್? ರೀಪರ್ ಮತ್ತೆ
ನಾನು ನಮ್ಮ ಜಿಜಿ.
ನೀವಾ? ಅದೇ ಇಲ್ಲೇ ಇದ್ದೀರಾ?
ನಂಗೂ ಕಾಣಿಸಕ್ ಸ್ಟಾರ್ಟ್ ಆಯ್ತು.
ಅಯ್ಯೋ ಶಿಟ್, ಹೆದ್ರಿದ್ ನಾ ಜೊಂಬಿ ಬಂತಂತ, ಸ್ಕೆಲೆಟನ್ ಬಂದು ಅಂತ ಹೆದ್ರಿದೆ ನಿಮ್ಮನ್ನ ನೋಡಿ.
ಹಾ ಬ್ರೋ, ನಾವು ಹೇಳ್ಬಿಟ್ಟು ಅಟ್ಯಾಕ್ ಮಾಡ್ತಿದ್ವಿ. ನಾವು ನಿಮ್ ಬೇಸ್ ಫುಲ್ ಹತ್ರ ಇದೀವಿ, ಇದನ್ನು ಹೇಳ್ತಿದೀವಿ. ನಾವ್ ಇನ್ನೇನ್ ಅಟ್ಯಾಕ್ ಮಾಡ್ತಿದೀವಿ, ಅದಕ್ಕೆ ನಿಮ್ ಟೀಮ್ ಮೇಟ್ಸ್ ನ ಕರೀರಿ. ನಾವು ನಿಮ್ ಎಕ್ಸ್ ಪಿ ಹತ್ರ ಇದೀವಿ.
ಏ ನೀವ್ ಹಂಗ ಅಂದಿದ ತಕ್ಷಣ ನಾನು
ಹಾ
ನೀವ್ ಹಂಗ ಅಂದಿದ ತಕ್ಷಣ ನನ್ ಮಿಸ್ಟೇಕ್ ಕ್ಯೂ ಹತ್ಬಿಟ್ಟು ನಾ ಸಾಡ್ ಕೈಯಲ್ಲಿತ್ತು ನೋಡಿ ಎಲ್ಲೇ ಬೇಕಾ ಆಟೋ ತಗೊಂಡು ನೀನೇ
ವಾ.
ನಾವು ಇಲ್ಲ ಇಲ್ಲ ಇಲ್ಲ, ನಮ್ಗೆ ಅಷ್ಟು ಈಸಿ ಆಗಲ್ಲ ಬೇಕಾಗಿಲ್ಲ.
ವಿಡ್ರಾ ಮಾಡ್ತೀನಿ.
ನೀವು ನಿಮ್ ಟೀಮ್ ಮೇಟ್ಸ್ ನ ಕರೀರಿ.
ಮತ್ತೆ ನನ್ನ ಟೀಮ್ಮೇಟ್ಸ್ ಎಲ್ಲ ಆಫ್ಲೈನ್, ಎಲ್ಲ ಆಫ್ಲೈನ್.
ಟೀಮ್ ಮೇಟ್ಸ್ ನ ಕರೀರಿ.
ಆರ್ ವಿ ಅವ್ರು ಇದ್ದಾರೆ ಆನ್ಲೈನ್,
ಮತ್ ಇವಾಗ ಜಸ್ಟ್ ಆರ್ವೆ
ನಿಮ್ಮಿಂದ ನನ್ನ ಸಾಡ್ ಹೋಯ್ತು, ನಿಮ್ಮಿಂದ ನನ್ನ ಸಾಡ್ ಹೋಯ್ತು.
ನಮ್ಮಿಂದ ಅಲ್ಲ, ಅದ್ ನಿಮ್ ಮಿಸ್ಟೇಕ್. ನೀವ್ ಯಾಕೆ ಹೋಗ್ತೀರಿ? ನಾವ್ ಹೇಳಿದ್ವಾ?
ಹಾ,
ಅದೇ ಅಂತೀನಿ.
ಹೋ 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 ಹೋ.
ಒನ್ ಅವರ್ ಲೇಟರ್ ಅಂತೆ bro.
ಏನು coming one hour later
ಐದು heart.
Okay.
ಅವ್ರ.
Okay, one hour ಲೇಟ್ರಾ?
One hour late.
ಈಗ ಫೈವ್ ಫೈವ್ ತರ್ಟಿ ಆಗಿದೆ, ಸಿಕ್ಸ್ ತರ್ಟಿಗೆ ಬರೋಣವಾ?
ಹಾ, ಸಿಕ್ಸ್ ತರ್ಟಿ ಪಕ್ಕ ರೆಸ್ಟ್ ಮಾಡ್ತೀವಿ, ಹೇಳಲ್ಲ ಕೇಳಲ್ಲ. ಹಾ, ಆಮೇಲೆ ಹೇಳ್ಬೇಡಿ ಅಪ್ಪ.
ಈಗಲೇ ಹೇಳ್ತಾ ಇದ್ದೀವಿ, ಈಗಲೇ ಹೇಳ್ತಾ ಇದ್ವಿ, ನೀವು ರೆಡಿ ಇರಬೇಕು.
ಹಾ.
ನೀವು ರೆಡಿ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಂಗಂತ ಗೇಮ್ ಲೀವ್ ಮಾಡಿ ಕುಂದರ್ಬೇಡಿ,
ಹ್ಮ್. ಹಾ, ಹೇಳಿದೀವಿ ಇವಾಗೆ.
ಗೇಮ್ ಲೀವ್ ಮಾಡಬೇಡಿ ಅಷ್ಟೇ. ಸಿಕ್ಸ್ ತರ್ಟಿಗೆ ಬರ್ತೀವಿ, ಈ ಬೆಲ್ಲ ಹಿಂಗೆ ಬಾರಿಸ್ತೀವಿ, ಅಟ್ಯಾಕ್ ಮಾಡ್ತೀವಿ ಅಷ್ಟೇ. ಗೈಸ್, ನಾನು ಮತ್ತೆ ನಂದು ಆರ್ಮರೆಲ್ಲ ಇದನ್ನು ಮಾಡಿದ್ದಾರೆ ಗೈಸ್. ನಾನು ಬ್ರೇಕ್ ತೊಗೊಂಡು ಹೋಗಿದ್ದೆ, ಆರ್ಮರೆಲ್ಲ ಇದು ಮಾಡಿದ್ದಾರೆ, ಅಕೌಂಟ್ ಲಾಗಿನ್ ಮಾಡಿ. ಇವಾಗಂತೂ ಬಿಡಲ್ಲ ಇವ್ರನ್ನ. ಬ್ರೋ ನಾನು ಟಿ ಪಿ ಮಾಡ್ಕೊಳ್ಳಿ, ಯಾರಾದರೂ ಟಿ ಪಿ ಮಾಡ್ಕೊಳ್ಳಿ ಜ ಬೇಗ ಬೇಗ. ನನ್ನ ಹತ್ರ ಪಿಕ್ಯಾಕ್ಸ್ ಇಲ್ಲ ಬ್ರೋ. ಬ್ರೋ ಆರ್ಟ್ ಏನು? ಓಕೆ, ಸೀದಾ ಬರ್ರಿ.
Bro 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 ಇವ್ರು ನಾನು ನಾನು ಹೋಗ್ತಾ ಇದ್ದೀನಿ. ಇವ್ರು ಹೊಡಿತಾ ಇದ್ದಾರೆ ನನಗೆ. ಸ್ನೈ ಇವ್ರು ಸ್ನೈಪರ್ ಅವರು. ಹೋದೆ ಬ್ರೋ, ಹೋದೆ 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 ಹೋದೆ. ಆಫಟ್ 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 ಶೆಟ್ಟ. ಇರಿ ಇರಿ ಇರಿ, ಅಲ್ಲಿ ದೂರ ಹೋಗಿದ್ವಿ ಬ್ರೋ. ಇರಿ ಬ್ರೋ ಇರಿ ಬ್ರೋ, ನಾನು ಡ್ಯಾ ಆಲ್ರೆಡಿ ಡ್ಯಾಮೇಜ್ಡ್ ಇದ್ದೆ ಡ್ಯಾಮೇಜ್ಡ್ ಇದ್ದೆ ಅವಾಗ ಹೊಡೆದ್ರು ಅವ್ರು. ಇರಿ ಈಗ ಮಾಡ್ತೀನಿ ರೀ ಬ್ರೋ. ಲೆಫ್ಟ್ ಯಾಕೆ ಹಾಕ್ತಾರೆ ಬ್ರೋ ಇವರು? ಓಕೆ ಸಾರಿ ಬ್ರೋ, ರೀಪರ್ ಅವ್ರವರು. ಏ ಸಾರಿ ಬ್ರೋ, ಅವ್ರ ಹತ್ರ ಹಾರ್ಟ್ ಕಮ್ಮಿ ಇದೆ, ಅದಕ್ಕೆ ಟೀಮ್ ಅಪ್ ಮಾಡ್ತಾ ಇದ್ದಾರೆ ಅವರು. ನಾನು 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 ಚೆಸ್ಟಲ್ಲಿ ನಾನು ಚೆಸ್ಟಲ್ಲಿ ಇಟ್ಟ ನನಗೆ ಗೊತ್ತಿರಲ್ವ? ನಾನು ಚೆಸ್ಟಲ್ಲಿ ಇಟ್ಟರೆ ನಾ ನನಗೆ ಗೊತ್ತಿರಲ್ಲ ಅಲ್ಲ ಬ್ರೋ. ಯಾ ಯಾ ಯಾರು ಎತ್ ಯಾರು ಎತ್ಕೊಂಡ್ರು ಯಾರು ಎತ್ಕೊಂಡ್ರು ಚೆಸ್ಟಲ್ಲಿರೋ ಆರ್ಮರ್ ಯಾರು ಎತ್ಕೊಂಡ್ರು? ನೀವೇ ಅಂದ್ರೆ ಯಾರ ಹತ್ರ ಈಗ ಇವಾಗ ಯಾರ ಹತ್ರ ಯಾರ ಹತ್ರ ಇದೆ ಅದು? ಇವ್ರ ಹತ್ರ ಇದೆ ಬ್ರೋ, ಇವ್ರ ಹತ್ರ ಇದೆ, ಇವ್ರ ಹತ್ರ ಇದೆ, ಇವ್ರ ಹತ್ರ ಇದೆ. ನಾ ನಾ ನನ್ನ ಆರ್ಮರ್ ಅವ್ರ ಹತ್ರ ಇದೆ ಬ್ರೋ. ಥಾನ್ಸ್ ಥಾನ್ಸ್ ಇವ್ರಿಗೆ ಸಿಕ್ಕಿಲ್ಲ ಬ್ರೋ. ಬ್ರೋ ನನ್ನ ಆರ್ಮರ್ ಸ್ನೈಪರ್ ಅವ್ರ ಹತ್ರ ಇದೆ ಪಕ್ಕ. ಥಾನ್ಸ್ ಯಾರು ಹಚ್ಚಿದ್ದಿಲ್ಲ, ನಾನೇ ಹಚ್ಚಿದ್ದು ಥಾನ್ಸ್. ಥಾನ್ಸ್ ಯಾರು ಬ್ರೋ? ಇವ್ರು ಹೊಡಿತಾ ಇದ್ದಾರೆ, ನಾನು ಹೊಡಿತಾ ಇದ್ದೀನಿ ನೋಡಿ, ನಂಗೆ ಸಂಬಂಧ ಇಲ್ಲ ಈಗ. ಅವರೇ ಹೊಡೆದಿದ್ದು, ಅವರೇ ಕೆಣಕಿದ್ದು. ಆರ್ ವಿ ಅವರು ಅವರೇ ಕೆಣಕಿದ್ದು, ನಾನು ಸುಮ್ಮನೆ ಇದ್ರು ಹೊಡೆದಿದ್ರು.
ಬ್ರೋ. ಅವ್ರು ಸ್ನೇಪರ್ ಅವ್ರ ಹತ್ರ ಇದೆ. ನಾನಷ್ಟು ನಾನು ನಾನಷ್ಟು ಈಸಿಯಾಗಿ ಸಾಯಲ್ಲ. ಗುಡ್ ಬಿ ಅವರೇ ಬನ್ನಿ, ಗುಡ್ ಬಿ ಅವರೇ ಬನ್ನಿ, ಮೇಲೆ ಹೋಗೋಣ ಬನ್ನಿ. ಇವ ಇಲ್ಲ, ಇವಾಗಂತೂ ಬಿಡಲ್ಲ ಇವ್ರನ್ನ. ನಮಗೆ ಆರ್ಮರ್ ಬೇಕು ಅಷ್ಟೇ, ಆರ್ಮರ್ ಆರ್ಮರ್ ಬೇಕು ಅಷ್ಟೇ, ಆರ್ಮರ್ ಬೇಕು, ಆರ್ಮರ್. ಇವಾಗ ಕೊಡ್ಲಿಲ್ಲ ಅಂದ್ರೆ ಇವಾಗ ಕೊಡ್ಲಿಲ್ಲ ಅಂದ್ರೆ ಮುಗೀತು bro. Good B bro, food ಇದ್ರೆ ಕೊಡಿ, ಸ್ವಲ್ಪನೇ ಕೊಡಿ ಸಾಕು. ಸರಿ, ನನಗೆ ಕೊಡಿ, ನನಗೆ ಕೊಡಿ. ಎಲ್ರು ಎಲ್ರು ದೂರ ಇರಿ, ಎಲ್ರು ದೂರ ಇರಿ. ನಾನು ನನಗೆ ಕೊಡಿ. ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ. ನನ್ನ ಆರ್ಮರ್ ನಾನು ತೊಗೊತೀನಿ, ನಾನು ಬರ್ತೀನಿ. ಕೊಡಿ, ದೂರನೇ ಇದ್ದೀನಿ, ಕೊಡಿ ಕೊಡಿ. ನೀವು ಏನೇನೋ ಪ್ಲ್ಯಾನ್ ಮಾಡಿಬಿಡಿ, ಕೊಡಿ. ಈ ಸರ್ತಿ ಬಿಟ್ರೆ ಈ ಸರ್ತಿ ಬಿಟ್ಟರೆ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಏನದು ಏನದು ಸೋಲ್ ಸ್ಯಾಂಡ್ ಏನದು? ಮಾಡಲಿ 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 ಇರಿ, ಮಾಡಲಿ ಇರಿ, ಮಾಡಲಿ ಇರಿ. ಏನು ಮಾಡ್ತಾರೆ ಮಾಡಲಿ ಇರಿ, ನೋಡ್ತೀನಿ ನಾನು. ಆರ್ಮರ್ ಕೊಡೋದು ಬಿಟ್ಟು ಬೇರೆ ಏನಾದರೂ ಮಾಡಿದರೆ. ಓ ಹೌದಾ? ಮತ್ತೆ ನನಗೆ ಯಾಕೆ ಕೊಡೋದು, ನನಗೆ ಯಾಕೆ ಕೊಡ್ದಿದ್ದು?
ಬ್ರೋ. ಎಷ್ಟು ಸತಿ ಎಷ್ಟು ಸತಿ ಇವ್ರು ಸುಳ್ಳು ಹೇಳ್ತಾರೆ ಬ್ರೋ. ಅವರೇ ಅಟ್ಯಾಕ್ ಮಾಡಿದ್ದು ಫಸ್ಟು, ಆ್ಯರೋ ಹೊಡೆದಿದ್ದು ಅವರೇ.